ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಬೆಂಗಳೂರಿನ ಹತ್ತಿರ ಇರುವ ಬಿಡದಿಯಿಂದ ಓಡಿ ಹೋದ ಅತ್ಯಾಚಾರಿ ಆರೋಪಿಯಾದ ಸ್ವಯಂ ಘೋಷಿತ ದೇವಮಾನವ ನಿತ್ಯಾನಂದ ಅವನು ತನ್ನದೇ ಒಂದು ಸ್ವಂತ ದೇಶವನ್ನು ಕಟ್ಟಿದ ಸ್ಟೋರಿ ಹಾಗೂ ಅಮೆಜಾನ್ ಕಾಡಿಗೂ ಸ್ಕೆಚ್ ಹಾಕಿದ ಸ್ಟೋರಿ ನೋಡೋಣ ಬನ್ನಿ. ಈ ನಿತ್ಯಾನಂದನ ಕೈಲಾಸ ದೇಶ ಎಲ್ಲಿದೆ? ಅವನು ತನ್ನ ದೇಶವನ್ನು ಹೇಗೆ ಕಟ್ಟಿದನು? 2023 ಫೆಬ್ರವರಿ 24ರಂದು ನಡೆದ ವಿಶ್ವಸಂಸ್ಥೆಯ ಸಮ್ಮೇಳನದಲ್ಲಿ ತನ್ನ ಶಿಷ್ಯೆ ವಿಜಯಪ್ರಿಯ ನಿತ್ಯಾನಂದ ಮತ್ತು ಇತರ 5 ಮಹಿಳೆಯರು ತಮ್ಮ ದೇಶ ಕೈಲಾಸವನ್ನು ಪ್ರತಿನಿಧಿಸಿದ ನಂತರ ಕರ್ನಾಟಕದಿಂದ ಪರಾರಿಯಾಗಿರುವ ಅತ್ಯಾಚಾರ ಆರೋಪಿ ನಿತ್ಯಾನಂದ ಸುದ್ದಿಯಲ್ಲಿದ್ದಾನೆ. ಆದರೆ ಈ ಕೈಲಾಸ ಎಲ್ಲಿದೆ ಎಂದು ಈಗ ತಿಳಿಯೋಣ ಬನ್ನಿ. ಸ್ನೇಹಿತರೆ, ಮಕ್ಕಳ ಮೇಲೆ ಅತ್ಯಾಚಾರ ಮತ್ತು ಅಪಹರಣದ ಆರೋಪ ಹೊತ್ತ ನಿತ್ಯಾನಂದ ಭಾರತದಿಂದ ಪಲಾಯನ ಮಾಡಿ 2020ರಲ್ಲಿ ತನ್ನದೇ ಆದ ದೇಶವನ್ನು ಕೈಲಾಸ ಸಂಯುಕ್ತ ಸಂಸ್ಥಾನವನ್ನು ಸ್ಥಾಪಿಸಿರುವುದಾಗಿ ಹೇಳಿಕೊಂಡು ಹೊರಬಂದನು. ಅವನು ಕೈಲಾಸವನ್ನು ಪ್ರಾಚೀನ ಪ್ರಬುದ್ಧ ಹಿಂದೂ ನಾಗರಿಕತೆಯ ರಾಷ್ಟ್ರ ಎಂದು ಕರೆಯುತ್ತಾನೆ. ನಿತ್ಯಾನಂದನ ಕೈಲಾಸ ಎಲ್ಲಿದೆ ಎಂದು ಯಾರಿಗೂ ಸರಿಯಾಗಿ ಖಚಿತವಿಲ್ಲ. ಪರಾರಿಯಾದ ನಿತ್ಯಾನಂದ ದಕ್ಷಿಣ ಅಮೆರಿಕದ ಈಕ್ವೆಡಾರ್ನಿಂದ ಒಂದು ದ್ವೀಪವನ್ನು ಖರೀದಿಸಿದನು ಎಂದು ಹೇಳಲಾಗುತ್ತದೆ. ಕೈಲಾಸ ದೇಶದ ಹೆಚ್ಚಿನ ವಿಷಯಗಳು ಹೊರಬಂದಿಲ್ಲ. ಆದರೆ ಕೈಲಾಸವು ವರ್ಚುವಲ್ ಉಪಸ್ಥಿತಿಯನ್ನು ಹೊಂದಿದೆ. ನಿತ್ಯಾನಂದ ಸಾಮಾಜಿಕ ಮಾಧ್ಯಮ ವೇದಿಕೆಗಳಲ್ಲಿ ಹಾಜರಿರುತ್ತಾರೆ ಮತ್ತು ಕೈಲಾಸ ಸರ್ಕಾರವು ಒಂದು ವೆಬ್ಸೈಟ್ ಕೂಡ ಹೊಂದಿದೆ. ವರದಿಗಳ ಪ್ರಕಾರ ದಕ್ಷಿಣ ಅಮೆರಿಕದಲ್ಲಿ ಹಲವಾರು ಸಣ್ಣ ದ್ವೀಪಗಳನ್ನು ಖರೀದಿಸಬಹುದು. ನಿತ್ಯಾನಂದ ಕೂಡ ತನ್ನ ದೇಶವನ್ನು ಸ್ಥಾಪಿಸಲು ಅದೇ ಮಾರ್ಗವನ್ನು ತೆಗೆದುಕೊಂಡಿದ್ದಾಗಿ ಹೇಳಿಕೊಂಡಿದ್ದಾನೆ. ವ್ಯಾಪಾರ ಉದ್ಯಮಿಗಳು ಹೆಚ್ಚಾಗಿ ಇದನ್ನೇ ಮಾಡುತ್ತಾರೆ ಮತ್ತು ಅವುಗಳನ್ನು ಐಷಾರಾಮಿ ಎಸ್ಟೇಟ್ಗಳಾಗಿ ಪರಿವರ್ತಿಸುತ್ತಾರೆ. ಅವರು ವಿಹಾರ ನೌಕೆಗಳು ಅಥವಾ ಹೆಲಿಪ್ಯಾಡ್ ಅನ್ನು ಹೊಂದಿರುತ್ತಾರೆ. ಅಲ್ಲಿ ಅದರ ಬೆಲೆಗಳು ಸ್ಥಳವನ್ನು ಅವಲಂಬಿಸಿರುತ್ತದೆ. ಮಧ್ಯ ಅಮೆರಿಕದಲ್ಲಿ ದ್ವೀಪಗಳು ಅಗ್ಗವಾಗಿವೆ ಮತ್ತು ಕೆರಿಬಿಯನ್ ಸುತ್ತಮುತ್ತಲಿನ ದ್ವೀಪಗಳು ಹೆಚ್ಚು ದುಬಾರಿಯಾಗಿವೆ ಎಂದು ಹೇಳಲಾಗುತ್ತದೆ. ಫ್ರೆಂಚ್ ಪಾಲಿನೇಷ್ಯಾ ಮತ್ತು ಬಹಮಾಸ್ನಲ್ಲಿರುವ ದ್ವೀಪಗಳನ್ನು ಖರೀದಿಸುವುದು ಕಷ್ಟಕರವಾಗಿರುತ್ತದೆ.
ಪರಾರಿಯಾಗಿರುವ ದೇವಮಾನವ ಕೈಲಾಸ ರಾಷ್ಟ್ರದಲ್ಲಿ 2 ಶತಕೋಟಿ ಹಿಂದೂಗಳನ್ನು ಪ್ರತಿನಿಧಿಸುವುದಾಗಿ ಹೇಳಿಕೊಂಡಿದ್ದಾನೆ. ಕೈಲಾಸ ದೇಶದಲ್ಲಿ ವೃಷಭ ಎಂಬ ಧ್ವಜವಿದೆ. ಕೈಲಾಸ ದೇಶದ ಧ್ವಜದಲ್ಲಿ ನಂದಿ, ಗೂಳಿ ಮತ್ತು ನಿತ್ಯಾನಂದನ ಚಿತ್ರಗಳಿವೆ. ನಿತ್ಯಾನಂದನ ಅನುಯಾಯಿಗಳು ಪೂಜಾ ಸ್ಥಳಗಳು, ಕಚೇರಿಗಳು, ಕಾರುಗಳು ಮತ್ತು ಅವರ ನಿವಾಸಗಳಲ್ಲಿ ಧ್ವಜವನ್ನು ಬಳಸಲು ಅನುಮತಿಸಲಾಗಿದೆ. ಕೈಲಾಸ ದೇಶದ ಲಾಂಛನದ ಮೇಲೆ ನಿತ್ಯಾನಂದನ ಚಿತ್ರವಿದೆ ಮತ್ತು ಕೈಲಾಸದ ವಿಶ್ವ ಸಂವಿಧಾನದ ದೃಷ್ಟಿಕೋನವೂ ಇದೆ. ಅಷ್ಟೇ ಅಲ್ಲ, ಕೈಲಾಸಕ್ಕೆ ರಾಷ್ಟ್ರಗೀತೆ, ತನ್ನದೇ ಆದ ಕರೆನ್ಸಿ ಮತ್ತು ರಿಸರ್ವ್ ಬ್ಯಾಂಕ್ ಕೂಡ ಇದೆ. ಆದರೆ ಕೈಲಾಸ ದೇಶದ ಮನ್ನಣೆಯ ಬಗ್ಗೆ ವಿಶ್ವಸಂಸ್ಥೆ ಏನು ಹೇಳುತ್ತೆ? ನಿತ್ಯಾನಂದ ಕಷ್ಟಪಡುತ್ತಿರುವುದು ಇಲ್ಲಿಯೇ. 1933ರ ಮಾಂಟೆವಿಡಿಯೋ ಸಮಾವೇಶದ ಪ್ರಕಾರ ವ್ಯಾಖ್ಯಾನಿಸಲಾದ ಪ್ರದೇಶವು ಶಾಶ್ವತ ಜನಸಂಖ್ಯೆ, ಸರ್ಕಾರ ಮತ್ತು ಇತರ ದೇಶಗಳೊಂದಿಗೆ ಸಂಬಂಧವನ್ನು ಹೊಂದುವ ಸಾಮರ್ಥ್ಯವನ್ನು ಹೊಂದಿರಬೇಕು. ಇವು ವಿಶ್ವಸಂಸ್ಥೆಯಿಂದ ಮಾನ್ಯತೆ ಪಡೆಯುವ ದೇಶವು ಅರ್ಹತೆ ಪಡೆಯಬೇಕಾದ 4 ಮಾನದಂಡಗಳಾಗಿವೆ. ಆದರೆ ನಿತ್ಯಾನಂದನು ತಮ್ಮ ಕೈಲಾಸದ ಸರ್ಕಾರವು ಮಾನ್ಯತೆ ಪಡೆದ ಅಧಿಕಾರಿಗಳು ಮತ್ತು ಸರ್ಕಾರಗಳೊಂದಿಗೆ ಭಾಗವಹಿಸಿದ ವಿವಿಧ ಕಾರ್ಯಕ್ರಮಗಳನ್ನು ತಮ್ಮ ಸಾಮಾಜಿಕ ಮಾಧ್ಯಮಗಳ ಮೂಲಕ ಪ್ರದರ್ಶಿಸಲು ಪ್ರಯತ್ನಿಸುತ್ತಿದ್ದಾನೆ. ವಿಜಯಪ್ರಿಯ ನಿತ್ಯಾನಂದ ನೇತೃತ್ವದ ತಂಡವು ವಿಶ್ವಸಂಸ್ಥೆಯ ಸಮ್ಮೇಳನಕ್ಕೆ ಕಳುಹಿಸಿದ್ದು ಅದು ಒಂದು ವಂಚನೆಯ ಕೆಲಸವಾಗಿದ್ದರೂ ಅವರ ಕೈಲಾಸ ಸರ್ಕಾರವನ್ನು ಅಂತಾರಾಷ್ಟ್ರೀಯ ವೇದಿಕೆಯಲ್ಲಿ ಸ್ವೀಕರಿಸಲಾಗುತ್ತದೆ ಎಂದು ಎತ್ತಿ ತೋರಿಸುವುದಾಗಿತ್ತು. Nithyananda Kailasa ದೇಶವನ್ನು ಕಟ್ಟಿದ ಇತಿಹಾಸವು ಹಲವು ವಿಚಾರಗಳಿಂದ ಆವರಿಸಿದೆ. ನಿತ್ಯಾನಂದ ಭಾರತದ ಆಧ್ಯಾತ್ಮಿಕ ಗುರು ಮತ್ತು ಸ್ವಯಂಘೋಷಿತ ದೇವಮಾನವ. 2010ರಿಂದ ಹಲವು ಕಾನೂನು ಪ್ರಕರಣಗಳು ಮತ್ತು ವಿವಾದಗಳಲ್ಲಿ ಸಿಕ್ಕಿಬಿದ್ದಿದ್ದನು. ಇದರಿಂದ ಅವನು ಭಾರತವನ್ನು ತೊರೆಯಲು ಉಪಾಯ ಮಾಡುತ್ತಿದ್ದನು. 2019 ಮತ್ತು 20ರಲ್ಲಿ ನಿತ್ಯಾನಂದ ತನ್ನದೇ ಆದ ರಾಷ್ಟ್ರವನ್ನು ಸ್ಥಾಪಿಸುವುದಾಗಿ ಘೋಷಿಸಿದನು. ಈ ದೇಶವನ್ನು ಅವನು ಕೈಲಾಸ ಎಂದು ಹೆಸರಿಸಿದನು. ಆದರೆ ಅವನು ನಿಖರವಾದ ಸ್ಥಳವನ್ನು ಬಹಿರಂಗಪಡಿಸಲಾಗಲಿಲ್ಲ. ಕೆಲ ವರದಿಗಳ ಪ್ರಕಾರ ಇದು ಈಕ್ವೆಡಾರ್ ಅಥವಾ ಅದರ ಸಮೀಪದ ಸಮುದ್ರದ ಮಧ್ಯದಲ್ಲಿರುವ ಖಾಸಗಿ ದ್ವೀಪದಲ್ಲಿ ಸ್ಥಾಪಿತವಾಗಿದೆ ಎಂದು ಹೇಳುತ್ತಾರೆ. ಈಕ್ವೆಡಾರ್ ಸರ್ಕಾರವು ನಿತ್ಯಾನಂದನ ಜೊತೆಗೆ ಯಾವುದೇ ಸಂಬಂಧವಿಲ್ಲ ಮತ್ತು ಅವರ ದೇಶವನ್ನು ನಾವು ಗುರುತಿಸಿಲ್ಲ ಎಂದು ಹೇಳಿದೆ. ನಿತ್ಯಾನಂದನ ಪ್ರಕಾರ ಕೈಲಾಸವನ್ನು ಒಂದು ಆಧ್ಯಾತ್ಮಿಕ ದೇಶ ಆಗಿ ನಿರ್ಮಿಸಲಾಗಿದೆ. ಇದು ಹಿಂದೂ ಧರ್ಮದ ಸಂಸ್ಕೃತಿ, ಧಾರ್ಮಿಕ ಆಚಾರಗಳು ಮತ್ತು ಪರಂಪರೆಯನ್ನು ಉಳಿಸುವ ಸ್ಥಳವನ್ನಾಗಿ ಪರಿಗಣಿಸಲಾಗಿದೆ. ದೇಶವನ್ನು the greatest Hindu nation ಎಂದು ಬಿಂಬಿಸಲಾಗಿದೆ. ಕೈಲಾಸ ದೇಶವು ತನ್ನದೇ ಆದ ಸಂವಿಧಾನ, ಧ್ವಜ, ಮುದ್ರೆ ಮತ್ತು ಪಾಸ್ಪೋರ್ಟ್ ಕೂಡ ಹೊಂದಿದೆ ಎಂದು ನಿತ್ಯಾನಂದ ಹೇಳಿಕೊಂಡಿದ್ದಾನೆ.
ಈ ದೇಶದ ನಿವಾಸಿಗಳನ್ನು ಕೈಲಾಸವಾಸಿಗಳು ಎಂದು ಕರೆಯಲಾಗುತ್ತದೆ. ಇದು ಎಲ್ಲರನ್ನೂ ಸ್ವಾಗತಿಸುತ್ತದೆ ಎಂದು ಅವನು ಘೋಷಿಸಿದ್ದಾನೆ. ವಿಶೇಷವಾಗಿ ನಿತ್ಯಾನಂದ ಹಿಂದೂಗಳನ್ನು ಆಹ್ವಾನಿಸುತ್ತಿದ್ದಾನೆ. ಕೈಲಾಸವು ತನ್ನದೇ ಆದ ಪಾಸ್ಪೋರ್ಟ್ ನೀಡಿದೆ ಎಂಬುದಾಗಿ ಹೇಳಲಾಗುತ್ತಿದೆ. 2020ರಲ್ಲಿ ನಿತ್ಯಾನಂದ ತನ್ನ ಟ್ವಿಟರ್ ಖಾತೆಯ ಮೂಲಕ ಕೈಲಾಸ ಪಾಸ್ಪೋರ್ಟ್ನ ಚಿತ್ರವನ್ನು ಹಂಚಿಕೊಂಡಿದ್ದನು. ಯಾವುದೇ ಸರ್ಕಾರ ಅಥವಾ ಅಂತಾರಾಷ್ಟ್ರೀಯ ಸಂಸ್ಥೆಗಳು ಕೈಲಾಸ ದೇಶವನ್ನು ಅಧಿಕೃತವಾಗಿ ಇನ್ನೂ ಗುರುತಿಸಿಲ್ಲ. ಅಮೆಜಾನ್ ಕಾಡಿಗೂ ಕೂಡ ನಿತ್ಯಾನಂದನ ಸ್ಕೆಚ್. ಸ್ನೇಹಿತರೆ, ಸ್ವಯಂ ಘೋಷಿತ ದೇವಮಾನವ ಅತ್ಯಾಚಾರದ ಆರೋಪಿ ನಿತ್ಯಾನಂದ ಅಮೆಜಾನ್ ಕಾಡಿನಲ್ಲಿರುವ ದಕ್ಷಿಣ ಅಮೆರಿಕದ ಬೋಲಿವಿಯಾ ದೇಶದಲ್ಲಿ ಆದಿವಾಸಿಗಳ 3900 ಚದರ ಕಿಲೋಮೀಟರ್ ಭೂಮಿಯನ್ನು ಕಬಳಿಸಲು ಪ್ರಯತ್ನಿಸಿದ್ದಾನೆ. ಎಚ್ಚೆತ್ತ ಬೋಲಿವಿಯಾ ಸರ್ಕಾರ ಈ ಜಮೀನು ಹಂಚಿಕೆಯನ್ನು ರದ್ದು ಮಾಡಿದೆ. ನಿತ್ಯಾನಂದ ಕಬಳಿಸಲು ಪ್ರಯತ್ನಿಸಿದ ಜಮೀನಿನ ಗಾತ್ರ ಮುಂಬೈಗಿಂತ 6.5 ಪಟ್ಟು, ಬೆಂಗಳೂರಿಗಿಂತ 5.5 ಪಟ್ಟು, ಕೋಲ್ಕತ್ತಾಗಿಂತ 19 ಪಟ್ಟು ಗಾತ್ರದಲ್ಲಿ ದೊಡ್ಡದಾಗಿದೆ. ಈ ಡೀಲನ್ನು ನಿತ್ಯಾನಂದ ನಡೆಸಿದ್ದೇಗೆ? ಬೋಲಿವಿಯಾ ವ್ಯಾಪ್ತಿಯ ಅಮೆಜಾನ್ ಕಾಡಿನಲ್ಲಿ 3900 ಚದರ ಕಿಲೋಮೀಟರ್ ಭೂಮಿ ಖರೀದಿಗಾಗಿ ಆದಿವಾಸಿಗಳ ಜೊತೆ ನಿತ್ಯಾನಂದ ಒಪ್ಪಂದ. ಈ ಒಪ್ಪಂದದ ಪ್ರಕಾರ ವಾರ್ಷಿಕವಾಗಿ 9 ಲಕ್ಷ ರೂನಂತೆ 1000 ವರ್ಷಗಳ ಅವಧಿಗೆ ಆ ಭೂಮಿ ಮತ್ತು ಆ ಭೂಮಿಯ ಎಲ್ಲ ಸಂಪತ್ತುಗಳು ತನ್ನದೆಂದು ಡೀಲ್ ನಡೆಸಿದ್ದ. ಈ ಪ್ರಕರಣ ಬೆಳಕಿಗೆ ಬರುತ್ತಿದ್ದಂತೆ ಈ ಒಪ್ಪಂದಕ್ಕೆ ಬೋಲಿವಿಯಾ ಸರ್ಕಾರ ತಡೆ. ಆದಿವಾಸಿಗಳ ಜೊತೆ ಒಪ್ಪಂದ ಮಾನ್ಯವಲ್ಲ ಎಂದು ಸರ್ಕಾರ ಘೋಷಣೆ. ಹೀಗೆ ಅಮೆಜಾನ್ ಕಾಡಿನ ಕೆಲವು ಭಾಗಗಳನ್ನು ಖಾಸಗೀಕರಣವಾಗುವುದನ್ನು ತಡೆದ ಬೋಲಿವಿಯಾ ಸರ್ಕಾರ. ಅತ್ಯಾಚಾರದ ಆರೋಪಿಯಾಗಿರುವ ಈ ನಿತ್ಯಾನಂದನನ್ನು ಹಿಡಿದು ತರುವಲ್ಲಿ ಭಾರತ ಸರ್ಕಾರ ವಿಫಲವಾಗಿದೆ. ಹೊಸ ದೇಶವನ್ನೇ ಸೃಷ್ಟಿ ಮಾಡಿ ಅವನು ಆಡುತ್ತಿರುವ ಆಟ ಒಂದೊಂದಲ್ಲ. ಈಗಲಾದರೂ ಸರ್ಕಾರ ಇವನನ್ನು ಹಿಡಿದು ಇದಕ್ಕೆಲ್ಲ ಒಂದು ಅಂತ್ಯ ಹಾಡಲಿ. ಧನ್ಯವಾದಗಳು ಸ್ನೇಹಿತರೆ.